ಎಲ್ಲಿದ್ಯಾ? ಮನೆ. ಏನ್ ಮಾಡ್ತಿದ್ಯಾ? ಯಾಕೋ ಒಂಥರ ಹೆವಿ ಸುಸ್ತು ಮಗ. ಕೈ ಕೆಲ್ಸ ಮಾಡದ್ನ ಬಿಡು ಫಸ್ಟ್. ನನ್ನೇ ನೀನ್ ಅನ್ಕೊಂಡಿದ್ಯಾ ಯಾವಾಗ್ಲೂ ಅದ್ನೇ ಮಾಡಕ್ಕೆ? ಅವನ ಹತ್ರ ಐತೆ, ನಾನ್ ಮಾಡ್ಕಂತೀನಿ. ನಿನ್ ಹತ್ರ ಇಲ್ಲ ಅಂದ್ರೆ ನೀನ್ ಮಾಡ್ಕೊಂಬೇಡ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
2 ತಿಂಗಳಿಂದ ಜಿಮ್ಗೆ ಹೋಯ್ತಾ ಇದೀನಿ ಮಚ್ಚ. ಇರೋ ಬರೋ ಮಿಷಿನ್ ಎಲ್ಲ ಅಳ್ಳಾಡ್ಸ್ಬಿಡ್ತೀನಿ, ಆದ್ರೂ ಬಾಡಿ ಆಯ್ತಾ ಇಲ್ಲ. ಮನೆಗ್ ಬಂದ್ ನಿನ್ ಮಿಷಿನ್ ಅಳ್ಳಾಡ್ಸ್ಬಿಡ್ತೀಯಲ್ಲ ಅದು. ಬಂದಿಲ್ಲ ಕಾಲೇಜ್ಗೆ? ಹಿಂಗೆ ಸುಮ್ನೆ. ಅಕ್ಕ, ನೀನ್ ಬರ್ಬೇಕಾಗಿತ್ತು, ಸೀನಿಯರ್ಸ್ಗೆಲ್ಲ ಏತಿಸ್ಬಿಟ್ಟಿದೀನಿ. ಏನ್ ಮಾಡ್ದೆ? ಅಕ್ಕನ್ ಯಾವಾಗ್ಲೂ ಒಬ್ಬ ಎಗರಾಡ್ತಿರ್ತಾನಲ್ಲ, ಅವ್ನಿಗೆ ವಾಡ್ದಾಕ್ಬಿಟ್ಟೆ. ಆಮೇಲೆ ಅವ್ನು ಐದಾರು ಜನ ಕರ್ಕೊಂಬಂದ್ಬಿಟ್ಟ. ನಾನು ಹೋಗ್ ಫುಲ್ ಹುಡುಗರು ಕರ್ಕೊಂಬಂದ್ ವಾಡ್ಸಾಕ್ಬಿಟ್ಟೆ. ನೀನ್ ಯಾರು ಹುಡುಗರೇ ಗೊತ್ತಿಲ್ಲ, ನೀನ್ ಯಾರ ಕರ್ಕೊಂಡು ಹೋಗಿದ್ದೆ? ದಿನಕ್ 300 ರೂಪಾಯಿ ಕೊಡ್ತೀನಿ ಅಂತ ಗಾರೆ ಕೆಲ್ಸವನ್ನ ಕರ್ಕೊಂಡು ಹೋಗಿದ್ದೆ. ನಾನ್ ಸಂಜೆ 5 ಗಂಟೆವರೆಗೂ ಓಡಿದ್ರು. ಆಮೇಲೆ ಟೀ ಬ್ರೇಕ್ ಎಲ್ಲ ಏನ್ ಕೇಳಿಲ್ವಾ? ಮೂರ್ ಸತಿ ಟೀ ಬ್ರೇಕ್, ಒಂದ್ ಸತಿ ಲಂಚ್ ಬ್ರೇಕ್ ತಗೊಂಡ್ ನೋಡಿದ್ರು. ಅಷ್ಟೇ ಅಲ್ಲ, ವಿಮಲ್ ಹಾಕೊಂಡು ಉಗ್ದೆ ಉಗ್ದೆ ಓಡಿದ್ರು. ಉತ್ತರ ಕರ್ನಾಟಕ ಸಾಂಗ್ ಕೇಳ್ಕೊಂಡ್ ಕೇಳ್ಕೊಂಡ್ ನೋಡಿದ್ರು. ಲಾಸ್ಟ್ ಅಲ್ಲಿ ಹೋಗ್ಬೇಕಾದ್ರೆ ಮಿಕ್ಕಿ ನಾಳೆ ಬಂದ್ ಹೊಡಿತೀವಿ ಅಂತ ಕೈ ಕಾಲ್ ತೊಳ್ಕೊಂಡು ಹೋದ್ರು.
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಹಿಂಗೆ ಸ್ವಲ್ಪ ಟೆನ್ಷನ್. ಯಾಕೋ, ಏನ್ ವಿಷಯಕ್ಕೋ ಟೆನ್ಷನ್ ನಿಂಗೆ? ಎಣ್ಣೆ ಬಾಟ್ಲು ಖಾಲಿ ಆಗ್ಬಿಡೈತೆ. ನಾಚಿಕೆ ಆಗಲ್ವಾ ನಿಂಗೆ ಎಣ್ಣೆ ಹೊಡಿತೀನಿ ಅಂತಿದ್ಯಾ? ನಾಚಿಕೆ ಅಂತಕ್ಕೆ? ನಾನು ಬಟ್ಟೆ ಬಿಚ್ಕೊಂಡ ಕುಡಿತೀನಿ? ಬಟ್ಟೆ ಎಲ್ಲ ಹಾಕೊಂಡು ಆರಾಮಾಗಿ ಕುತ್ಕೊಂಡ್ ಕುಡಿತೀನಿ. ನೋಡಿ, ಎಣ್ಣೆಯಿಂದ ಇಷ್ಟು ಹಾಳು ಮಾಡಿದ್ದೆ, ಎಲ್ಲಕ್ಕೂ ಉಲ್ಟಾ ಸರ್ ಜವಾಬ್ ಕೊಡ್ತೀಯ. ನೀನ್ ಯಾವಾಗ ಎಣ್ಣೆ ಹೊಡೆದಿದ್ಯಾ? ಇಲ್ಲ. ಆಯ್ತಾ, ನಾನು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡಪ್ಪ. ಒಂದ್ ಕಡೆ 50 ರೂಪಾಯಿ 50 ಬಾಟ್ಲು ಎಣ್ಣೆ ಕೊಡ್ತಾವ್ರೆ, ಇನ್ನೊಂದ್ ಕಡೆ 50 ರೂಪಾಯಿ 10 ಬಾಟ್ಲು ಲಿಂಬೆಹಣ್ಣು ಜ್ಯೂಸ್ ಕೊಡ್ತಾವ್ರೆ. ನೀನ್ ಯಾವ್ದನ್ ಚೂಸ್ ಮಾಡ್ತೀಯಾ? ನಾನ್ ಲೆಮನ್ ಜ್ಯೂಸೇ ತಗೊಂತೀನಿ. ಎಣ್ಣೆ ತಗೊಂಬಿಟ್ಟು ನನ್ ಬಾಡಿ ನಾನೇ ಯಾಕೆ ಹಾಳು ಮಾಡ್ಕೊಳ್ಳಿ? ನೋಡ್ದ, ಲೆಮನ್ ಜ್ಯೂಸ್ ನಿನ್ ತಲೆ ಎಷ್ಟು ಹಾಳು ಮಾಡಿದೆ. ನೀನ್ ಉಲ್ಟಾ ಸೀದಾ ಜವಾಬ್ ಕೊಡ್ತಾ ಇದೀಯ ಇವಾಗ. ಯಾರಾದ್ರೂ 50 ರೂಪಾಯಿ 50 ಬಾಟ್ಲಿ ಎಣ್ಣೆ ಕೊಡ್ತಾವ್ರೆ ಅಂದ್ರೆ ಅದನ್ನ ನಾವು ತಗೊಂಡ್ಬಿಡ್ಬೇಕು. ಅದನ್ನ ತಗೊಂಡ್ಬಿಟ್ಟು ನಾವು 50 ರೂಪಾಯಿ ಒಂದ್ ಬಾಟ್ಲಿ ಹಂಗೆ ಬೇರೆಯವ್ರಿಗೆ ಮಾರ್ಬಿಟ್ಟು ಕಾಸ್ ಮಾಡ್ಬೇಕು. ನೀನು ನಿನ್ ಜೀವನ ಪೂರ್ತಿ ಬರೀ ನಿಂಬೆ ಜ್ಯೂಸೇ ಕುಡಿತಾ ಇದ್ದೆ. ಇವಾಗ ನಾನ್ ಬೆಸ್ಟಾ, ನೀನ್ ಬೆಸ್ಟಾ?
ಇಂಜಿನಿಯರ್ಗಳು ಇಲ್ಲಿದ್ದೀರಾ? ನಾನೊಂದು ಬಿಲ್ಡಿಂಗ್ ಕಟ್ಟಿಸ್ಬೇಕು, ಎಷ್ಟೆಷ್ಟು ಚಾರ್ಜ್ ಆಗುತ್ತೆ ಒಬ್ಬೊಬ್ರು ಹೇಳಿ. ಪಾಕಿಸ್ತಾನ ಇಂಜಿನಿಯರ್, ನೀನ್ ಹೇಳು. ಸರ್, 9 ಕೋಟಿ ತಗೊಂಡಿನಿ ಸರ್. ಏನಕ್ಕಪ್ಪ 9 ಕೋಟಿ? ಸರ್, 3 ಕೋಟಿ ಮೆಟೀರಿಯಲ್ ಆಗುತ್ತೆ, ಇನ್ 3 ಕೋಟಿ ಲೇಬರ್ಸ್ ಆಗುತ್ತೆ, ಇನ್ 3 ಕೋಟಿ ನಮ್ ಖರ್ಚಿಗೆ. ಅಮೆರಿಕನ್ ಇಂಜಿನಿಯರ್, ನೀನ್ ಹೇಳಪ್ಪ, ಎಷ್ಟು ತಗೊಳ್ತೀಯ? ಸರ್, 12 ಕೋಟಿ ತಗೊಳ್ತೀನಿ ಸರ್. ಓ, 12 ಕೋಟಿನಾ? 12 ಕೋಟಿ ಏನಕ್ಕಪ್ಪ ಹೇಳು? 4 ಕೋಟಿ ಮೆಟೀರಿಯಲ್ ಕೊಡ್ತೀನಿ, 4 ಕೋಟಿ ಲೇಬರ್ ಖರ್ಚು ಸರ್, ಇನ್ 4 ಕೋಟಿ ಮಿಕ್ಕಿದ್ ನನಗ್ ಸರ್. ಓ, ಹೌದಾ? Okay okay. Bharat ಇಂಜಿನಿಯರ್, ನೀನ್ ಹೇಳಪ್ಪ, ಎಷ್ಟು ತಗೊಳ್ತೀಯ? ಸರ್, 27 ಕೋಟಿ ತಗೋತೀನಿ ಸರ್. 27 ಕೋಟಿನಾ? ಅವ್ನ್ ನೋಡಿದ್ರೆ 9 ಕೋಟಿ ಅಂತಾನೆ, ಇವ್ನ್ ನೋಡಿದ್ರೆ 12 ಕೋಟಿ ಅಂತಾನೆ, ನೀನೇನಪ್ಪ 27 ಕೋಟಿ ತಗೊಳ್ತಾ ಇದೀಯಾ? ಯಾಕಪ್ಪ 27 ಕೋಟಿ? ಏನ್ ಮಾಡ್ತೀಯಾ ಹೇಳು ಅದ್ರಲ್ಲಿ? ಸರ್, ಅದ್ರಲ್ಲಿ 9 ಕೋಟಿ ನಿಮಗ್ ಕೊಡ್ತೀನಿ.
ಇನ್ನ 9 ಕೋಟಿ ನನ್ ಖರ್ಚಿಗೆ ಸರ್. ಹೌದಾ? ಮತ್ತೆ 9 ಕೋಟಿ? ಅವ್ನ್ ಪಾಕಿಸ್ತಾನದವನು 9 ಕೋಟಿ ಮಾಡ್ತೀನಿ ಅನ್ನಲ್ಲ, ಅವನಿಗೆ 9 ಕೋಟಿ ಕಾಂಟ್ರಾಕ್ಟ್ ಕೊಟ್ಬಿಡ್ತೀನಿ. ಅಪ್ಪ.
ಹಲೋ ಬಚ್ಚಾ, ಚಳಿಲಿ ಹುಡುಗಿರು ಫುಲ್ ಎಂಜಾಯ್. ಯಾಕಂದ್ರೆ ಇಷ್ಟಿಷ್ಟೇ ಇರ್ತಾರೆ, ಬೆಡ್ಶೀಟ್ ಒಳಗಡೆ ಆರಾಮಾಗಿ ಫಿಟ್ ಆಗ್ಬಿಡ್ತಾರೆ. ನಕ್ಕ ನಮ್ದೇ ರೋದ್ನೆ. ತಲೆ ಹೊಚ್ಕೊಂಡ್ರೆ ಕಾಲ್ ಆಚೆ ಬರುತ್ತೆ, ಕಾಲ್ ಹೊಚ್ಕೊಂಡ್ರೆ ತಲೆ ಆಚೆ ಬರುತ್ತೆ, ಇಲ್ಲ ಎರಡು ಹೊಚ್ಕೊಂಡ್ರೆ ಸೈಡ್ ಸೊಂಟ ಆಚೆ ಬರುತ್ತೆ. ಒಂದು ರಾತ್ರಿ ಗಾಳಿ ಎಲ್ಲಿಂದ ಬರ್ತೈತೆ ಅನ್ನೋದ್ರಲ್ಲೇ ಹೋಗ್ಬಿಡುತ್ತೆ. ನಿಮ್ಮ ನಾಣೆಗೂ ಹೇಳ್ತಾ ಇದೀನಿ, ಎಲ್ಲಾ ಕಡೆ ಕವರ್ ಮಾಡಾದ್ಮೇಲೂ ಗಾಳಿ ಬರುತ್ತೆ ಗುರು. ನಿಮ್ ಮಾಲ್ ಬಂದಿದೆ. ಹಾ, ಓಕೆ, ಅಲ್ಲೇ ಮಾಮೂಲಿ ಜಾಗದಲ್ಲಿ ಇಟ್ಬಿಡಿ. ಅಕ್ಕಪಕ್ಕ ಯಾರು ಪೊಲೀಸರು ಇಲ್ಲ ತಾನೆ? ಸರ್, ಅಮೆಜಾನ್ ಅಲ್ಲಿ ನಿಮ್ ಜಾಕಿ ವಿಷಯ ಪ್ರಿಂಟೆಡ್ ಕಾಸೆ ಬುಕ್ ಮಾಡಿದ್ರಲ್ಲ, ಅದ್ ತಂದಿದೀನಿ. ಅದನ್ನ ಕೊಡಕ್ಕೆ ಪೊಲೀಸರು ಅಂತ ಬೇರೆ ನೋಡ್ಬೇಕಾ? ಏಯ್ ಕೋಡಿಕೆ ಬಾಲ್, ಯಾರು ನೀನು? ಕ್ಲೀನ್ ಆಗಿ ಹೇಳು, ಪಾರ್ಸಲ್ ಬಂದೈತೆ ಅಂತ, ಅದೇನ್ ಮಾಲ್ ಬಂದೈತೆ ಅನ್ನೋದು. ಸಾರಿ ಸರ್, ನಮ್ಮ ಮನೆ ಶ್ರೀರಾಮ್ಪುರ ಅಲ್ಲ, ಅದಕ್ಕೆ ಹಂಗೆ ಸ್ವಲ್ಪ ಸ್ಲ್ಯಾಂಗ್ ಬಂದ್ಬಿಡುತ್ತೆ. ಚಿಕ್ಕ ಮುಚ್ಕೊಂಡಲ್ಲಿ ಮನೆ ಕೊಟ್ಬಿಟ್ಟೋಗ. Okay sir. Sir, payment ಅವರೇ ಮಾತ್ರ ಕೊಟ್ಬಿಟ್ಟೋಗಲ್ಲಿ. ಏ ಬೋಸುಡಿಕೆ, ನಿಂಗೆ ಹೇಳಿದ್ರು ಅವರೇ ಕೊಡ್ತಾರೆ ಅಂತ.
ಮಾಲ್ ಮಂಜು.
ನೀವಾ?
ಎಲ್ಲಿಕ್ಲಿ ಮಾಲು?
ಅಣ್ಣ, ಅಲ್ಲೇ ಮಾಮೂಲಿ ಇಟ್ಬಿಡಿ ಅಣ್ಣ.
5,000 ಬ್ಯಾಲೆನ್ಸ್ ಪೇಮೆಂಟ್.
ಅಣ್ಣ, ಇವಾಗ ಮಾಡ್ತೀನಿ ಅಣ್ಣ ನಿಮ್ಗೆ.
ಬೇಗ ಮಾಡು.
ಹ್ಞೂ ಅಣ್ಣ, ಹ್ಞೂ ಅಣ್ಣ. ಅಯ್ಯೋ, ಫೋನ್ ಪೇ ನಂಬರ್ ಇಸ್ಕೊಂಡಿಲ್ವಲ್ಲ. ಅಣ್ಣ, ನಿಮ್ ಫೋನ್ ಪೇ ನಂಬರ್ ಹೇಳಿ. 9343.
9343.
ಕೊಟ್ರೆ ಮಗು 0101.
0101.
ಅಣ್ಣ, ಆಯ್ತು ಪೇಮೆಂಟ್. ಸರ್, ಇದೇನು 500 ರೂಪಾಯಿ ವಿ ಶೇಪ್ ಕಾಚಕ್ಕೆ 5,000 ರೂಪಾಯಿ ಮಾಡ್ಬಿಟ್ಟಿದ್ದೀರಾ? ಹಾ? ಏಯ್, ನೀನ್ ಯಾಕ ಫೋನ್ ಪೇ ನಂಬರ್ ಕೊಟ್ಟೆ? ನೀ ಕೇಳಿದ್ರೆ ನಾನು ಕೊಟ್ಟೆ. ಏಯ್, ತಿಕ್ಕ ಮಚ್ಚ, ಕಾಸು ವಾಪಸ್ ಹಾಕು. ಸರ್, ಪೇಮೆಂಟ್ 500 ರೂಪಾಯಿ ಇಟ್ಕೊಂಡು ಮಿಕ್ಕಿ ನಾಲ್ಕೂವರೆ ವಾಪಸ್ ಹಾಕಲಿ. ಸರ್, ಇರ್ಲಿ ಬಿಡಿ ಸರ್. ಹಾ, ಏನಿರ್ಲಿ ಬಿಡಿ ಸರ್, ಇರ್ಲಿ ಪರವಾಗಿಲ್ಲ ಬಿಡಿ ಸರ್. ಏನು ಇರ್ಲಿ ಪರವಾಗಿಲ್ಲ? ಹಲೋ, ಹಲೋ, ಇವನ ಜಿನ ಬಡಿಯ.
ಹಲೋ.
ಏಯ್, ತಿಕ್ಕ ಮುಚ್ಚ, ಕಾಸು ಹಾಕೋ ಪೌಡೆ, ಯಾಕ?
ಯಾವ ಕಾಸಲ್ಲಿ? ನೀನ್ 5,000 ಹಾಕ ಫಸ್ಟ್.
ನಿಮಗೂ ಮುರ್ದ ಫೋನು? ಮಾಡ್ತೀನಿ ಮಾಡ್ತೀನಿ ಇವಾಗ. ನಿಮ್ ಫೋನ್ ಪೇ ನಂಬರ್ ಹೇಳಿ.
2343.
2343.
ಬಿಸಿಲು ಜಾಸ್ತಿ, ಕುಡಿ ನೀರು.
ಬಿಸಿಲು ಜಾಸ್ತಿ, ಕುಡಿ. ಅಣ್ಣ, ಮಾಡ್ತೀನಿ ಅಣ್ಣ, ಮಾಡ್ತೀನಿ, ಒಂದ್ 5 ನಿಮಿಷ.
ಮಾಡಿಲ್ಲ ಅಂದ್ರೆ ನಿಮ್ ಮಗ ಇಲ್ಲೇ ಅವನೇ, ಎತ್ಕೊಂಡು ಹೋಗ್ಬಿಡ್ತೀನಿ.
ಮಾಡ್ತೀನಿ ಅಣ್ಣ, ಮಾಡ್ತೀನಿ. ಈ ಡೆಲಿವರಿ ಗೋಳಿ ಮಗನ್. ಹಲೋ, ಅಲ್ಲ ಸರ್, ನಿಮ್ ವಿ ಶೇಪ್ ಕಸ ನಿಮ್ಮ ಮಗನ್ ಕೈ ಕೊಟ್ಟಿದ್ದೀನಿ. ಏ ಪೌಡೆ, ಬ್ಯಾಗ್ ಮುಚ್ಕೊಂಡು ಫಸ್ಟ್ ಕಾಸು ಹಾಕಲಿ. ಏ, ಇರ್ಲಿ ಬಿಡಿ ಸರ್, ಟಿಪ್ಸ್ ಅಂತ ಇಟ್ಕೊಂತೀನಿ. ಹಲೋ, ಟಿಪ್ಸ್ ಅಂತ ಇಟ್ಕೊಳಕ್ಕೆ 40 ರೂಪಾಯಿ ಕೆಟ್ಟ ಜನ 4,500 ಕಣ. ಏ, ಇರ್ಲಿ ಬಿಡಿ ಸರ್. ಏ, ನಿನ್ ಕಾಸು ಕೊಡ್ಲಿ ಅಂದ್ರೆ ನಿಮ್ ಕಂಪ್ನಿ ಕಂಪ್ಲೇಂಟ್ ಮಾಡ್ಬಿಟ್ಟು ನಿನ್ನ ಕೆಲ್ಸದಿಂದ ತೆಗಿಸ್ಬಿಡ್ತೀನಿ ನೋಡು. ಸರ್, ನಾನೇ ಕೆಲಸ ಬಿಡ್ತೀನಿ ಸರ್, ಇವತ್ತೇ ನನ್ನ ಲಾಸ್ಟ್ ಡೇ. ಅದು ಅಲ್ಲದೆ ನಿಮ್ದೇ ಲಾಸ್ಟ್ ಆರ್ಡರ್.
ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರೆ.
ಸರ್, ಹೋಗಕ್ ಮುಂಚೆ ಒಂದು ವಿಷಯ, ಯಾರೋ ಒಬ್ಬ ಬ್ಲಾಕ್ ಮಾಸ್ಕ್ ಹಾಕೊಂಡು ಅವಾಗಿಂದ ನಿಮ್ ಮಗುನೇ ಗುರಾಯಿಸ್ತವನೆ.
ನನ್ನ ಮಕ್ಕಳು ಒಂದೊಂದಲ್ಲ, ಒಂದೊಂದಲ್ಲ.
ದೇವ್ರೇ, ಇದೊಂದ್ ಸತಿ ಪಾಸ್ ಮಾಡ್ಪ ದೇವ್ರೇ. ನೆಕ್ಸ್ಟ್ ಸೆಮ್ ನಿಂತ್ರ ಚಲೋ ತಂಗೆ ಸ್ವಂತ ಬರೋದು ಓದಿ ಪಾಸ್ ಆಗ್ತೀನಿ. ಪ್ಲೀಸ್, ಇದೊಂದೇ ಸತಿ ಪಾಸ್ ಮಾಡ್ಪ ದೇವ್ರೇ.
ನನ್ ಮೇಲೆ ಆಣೆ ಇಟ್ಟೆ, ನನ್ ಮೇಲೆ ಆಣೆ ಇಟ್ಟೆ. No way.
ದೇವ್ರೇ, ಇದೊಂದ್ ಸತಿ.